I P L ಹೊಸ ವೇಳಾಪಟ್ಟಿ ಪ್ರಕಟ. ನಾಲ್ಕು ದೊಡ್ಡ ಬದಲಾವಣೆ ಮಾಡಿದ ಬಿಸಿಸಿಐ. ಹೇಗಿದೆ ವೇಳಾಪಟ್ಟಿ? ಮೇ ಹದಿನೇಳನೇ ತಾರೀಕಿಂದ I P L ಮತ್ತೆ ರೀಸ್ಟಾರ್ಟ್ ಆಗ್ತಿದೆ. ಆರ್ ಸಿ ಬಿ ತಂಡ ಮೊದಲ ಪಂದ್ಯವನ್ನು ಆಡೋದಕ್ಕೆ ರೆಡಿಯಾಗಿದ್ದಾರೆ. ಇದೇ ನೋಡಿ I P L updated schedule. R C B ತಂಡಕ್ಕೆ ಸಖತ್ತಾಗಿ ಶೆಡ್ಯೂಲ್ ಹಾಕಿದ್ದಾರೆ ಅಂತ ಹೇಳ್ಬೋದು. ಈಸಿ ಪೀಸಿಯಾಗಿ ಕಾಣಿಸ್ತಿದೆ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ನಾನು ನಿಮಗೆ ತಿಳಿಸ್ಕೊಡ್ತೀನಿ ಹೇಗಿದೆ ಶೆಡ್ಯೂಲ್ ಅಂತ. ಇದೇ ಗುರು schedule. R C B versus K K R ಬೆಂಗಳೂರಲ್ಲಿ ಮ್ಯಾಚ್ ನಡೆಯುತ್ತೆ ಮೇ ಹದಿನೇಳನೇ ತಾರೀಕು. ಮೇ ಇಪ್ಪತ್ತ್ಮೂರನೇ ತಾರೀಕು R C B versus S R H ಬೆಂಗಳೂರಲ್ಲಿ ನಡೆಯುತ್ತೆ. ಮೇ ಇಪ್ಪತ್ತೇಳನೇ ತಾರೀಕು ಲಕ್ನೋವಲ್ಲಿ ನಡೆಯುತ್ತೆ R C B versus Lucknow. Qualifier one May ಇಪ್ಪತ್ತೊಂಬತ್ತನೇ ತಾರೀಕು ಇರುತ್ತೆ. ಮೇ ಮೂವತ್ತನೇ ತಾರೀಕು ಎಲಿಮಿನೇಟರ್ ಇರುತ್ತೆ. ಕ್ವಾಲಿಫೈಯರ್ ಟು ಜೂನ್ ಒಂದಕ್ಕಿರುತ್ತೆ. ಫೈನಲ್ ಜೂನ್ ಮೂರನೇ ತಾರೀಕಿರುತ್ತೆ. ಇದು I P L two thousand twenty ಫೈವ್ನ ಹೊಸ ವೇಳಾಪಟ್ಟಿ. ಆರ್ ಸಿ ಬಿ ತಂಡಕ್ಕೆ ಈಸಿ ಆಗಿದೆ ಗುರು. ಎರಡು ಹೋಮ್ ಗೇಮ್ಸ್ ಮತ್ತೆ ನಾವು ಇಲ್ಲೇ ಆಡ್ತೀವಿ. ಅದಾದಮೇಲೆ ಲಕ್ನೋನ ಲಕ್ನೋವಲ್ಲಿ ಆಡ್ತೀವಿ. ಕೆ ಕೆ ಆರ್ ತಂಡ ನಿಮಗೆ ಗೊತ್ತು, ಏನು ಡೇಂಜರಸ್ ಸೈಡ್ ಅಲ್ಲ, ಆರಾಮಾಗಿ ಅವರನ್ನು ಸೋಲಿಸ್ಬೋದು. ಇದು ಆರ್ ಸಿ ಬಿ ತಂಡದ I P L two thousand twenty five ವೇಳಾಪಟ್ಟಿ. ವೇಳಾಪಟ್ಟಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋನ ಎಲ್ಲರಿಗೂ ಆದಷ್ಟು ಕೂಡ ಶೇರ್ ಮಾಡಿ. I P L matches ಇದೆ ಅಂತ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಹಾಗೆಯೇ Kannada sports expert ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ.